ಹುಡುಗನ ಮನೆಯವರೆಲ್ಲ ಬರ್ತಾ ಇದ್ದಾರೆ, ಎಲ್ಲ ರೆಡಿ ಆಗಿದೆಯಲ್ಲ?
ನಮಸ್ಕಾರ ಸಿದ್ದರಾಮಪ್ಪನವರೇ, ಬರೋ ದಾರಿಯಲ್ಲಿ ಏನು ತೊಂದರೆ ಆಗಲಿಲ್ಲ ತಾನೆ?
ದಯಾನಂದ, ಇವರೇ ಮದುವೆ ಮಾಡಿಕೊಳ್ಳುವ ವರ ನಾಗರಾಜ ಅಂತ.
ನಮಸ್ಕಾರ ನಾಗರಾಜ್.
ಬರ್ಲೇ ಇಲ್ವಲ್ಲ ನನ್ನ ಮಗಳು, ಬರ್ಬೇಕಾಗಿತ್ತು. ಭಾಗ್ಯಶ್ರೀ, ಅವ್ವ, ಮಗಳೇ ಭಾಗ್ಯಶ್ರೀ, ಇವಳು ನನ್ನ ಮಗಳು ಭಾಗ್ಯಶ್ರೀ ಅಂತ.
ಹೌದು ನಾನೇ.
ಹಾ ದಯಾನಂದ, ನಿಮ್ಮ ತಂಗಿಯನ್ನ ಕರೆಯಿರಿ.
ಸುವರ್ಣ, ಸುವರ್ಣ, ಬಾರಮ್ಮ ಹೊರಗೆ.
ಹೌದು ನಾನೇ. ಹಿರಿಯರಿಗೆ ನಮಸ್ಕರಿಸಮ್ಮ.
ನೋಡು ನಾಗರಾಜ, ಇವಳೇ ದಯಾನಂದನ ತಂಗಿ, ಮದುವೆ ಮಾಡಿಕೊಳ್ಳುವ ಹುಡುಗಿ.
ತುಂಬಾ ಮುದ್ದಾಗಿದ್ದಾಳೆ.
ಮುದ್ದಾಗಿ ಬೆಳೆಸಿದ್ದಾರೆ, ಅದಕ್ಕೆ ಮುದ್ದಾಗಿದ್ದಾರೆ. ಆದ್ರೂ ವಿಧವೆ ಅಂತ ಕಾಣಿಸ್ತಾರೆ.
ವಿಧವೆಯಾದರೂ ನಿಮಗೆ ತಕ್ಕ ಹೆಂಡತಿಯಾಗುತ್ತಾಳೆ ಬಿಡಿ.
ನೋಡಿ ದಯಾನಂದ, ಅದೇನೇ ಇರಲಿ, ಹುಡುಗ ತುಂಬಾ ಚೆನ್ನಾಗಿದ್ದಾನೆ. ಆದರೆ ಆಸ್ತಿಯಲ್ಲಿ ಚಿಕ್ಕ ರೈತರಿಗೆ ಸಮಾನ. ಅದಕ್ಕಾಗಿ ವರದಕ್ಷಿಣೆ ವಿಚಾರದಲ್ಲಿ ಏನನ್ನುತ್ತೀರಿ?
ಸಿದ್ದರಾಮಪ್ಪನವರೇ, ಲೋಕ ರೂಢಿ ಪ್ರಕಾರ 10 ತೊಲೆ ಬಂಗಾರ, ಒಂದು ಕಾರು, ಬಟ್ಟೆ ಉಂಗುರವನ್ನು ಕೊಡುತ್ತೇವೆ.
ಮದುವೆ ನೀವೇ ಮಾಡಿಕೊಡಬೇಕಾಗುತ್ತದೆ.
ಮನೋಮಹೇಶ್ವರಯ್ಯ ಒಪ್ಪಿದ್ರಿ.
ಒಪ್ಪುವಂತ ಸಮಯ ಬಂದರೆ ಒಪ್ಪಬೇಕಾಗುತ್ತದೆ. ಆದರೆ ಮಾತಿನ ಮಧ್ಯೆ ವ್ಯತ್ಯಾಸ ಬಂದರೆ ಋಣ ಸಂಕಲ್ಪವಿಲ್ಲವೆಂದು ಹೊರಡಬೇಕಾಗುತ್ತದೆ.
ನೀವು ಮಾತಾಡ್ತಿರೋ ಅರ್ಥ ನನಗೆ ತಿಳಿತಿಲ್ಲ. ಸ್ವಲ್ಪ ಅರ್ಥ ಆಗುವ ರೀತಿ ಹೇಳಬೇಕು ಸಿದ್ದರಾಮಪ್ಪನವರೇ.
ಹೇಳುತ್ತೇನೆ ಹೇಳುತ್ತೇನೆ ದಯಾನಂದ. ನೋಡು, ಇದು ನಿನ್ನ ತಂಗಿ ಮದುವೆ, ಇವಳು ವಿಧವೆ.
ಮೇಲಾಗಿ ನೀವು ಮಾಡ್ತಾ ಇರೋದು ಎರಡನೇ ಮದುವೆ ಅಂದಾಗ ಈಗಿನ ಕಾಲದಲ್ಲಿ ವರ ಸಿಗೋದು ಕಷ್ಟ. ಏನೋ ಹಿರಿಯರ ಪುಣ್ಯದಿಂದ ಆ ಅದೃಷ್ಟಕ್ಕೆ ಒಳ್ಳೆ ವರ ಸಿಕ್ಕಿದೆ ಅಂದಾಗ ನಾವು ಹಿರಿಯರು ನಿಮಗೂ ಅಷ್ಟೇ ಇವ್ರಿಗೂ ಅಷ್ಟೇ ಇಷ್ಟೆಲ್ಲ ವರೋಪಚಾರದ ಜೊತೆಗೆ 10 ಎಕರೆ ಜಮೀನು ಕೊಟ್ರೆ ಈ ಬೀಗ್ತನ ನಡೆಯಬಹುದು ಅಂತ ನನ್ನ ವಿಚಾರ.
ಬರೋಬ್ಬರಿ ಆಯ್ತು ಬಿಡ್ರಿ ಸಿದ್ದರಾಮಪ್ಪನವ್ರೆ.
ಬರೋಬ್ಬರಿ ಶಾಸ್ತ್ರಿಗಳು.
ಶಾಸ್ತ್ರಿಗಳೇ, ನೀವು ಮಾತಾಡ್ತಿರೋದು ನೋಡಿದ್ರೆ ವಿಚಿತ್ರವಾಗಿದೆ, ದಯವಿಟ್ಟು ಸುಮ್ಮನೆ ಇರ್ತೀರಾ?
ನೋಡಿ, ತಾವು ತಿಳಿದವರು, ನಮಗಿರೋದು 20 ಎಕರೆ ಜಮೀನು. ಅದರಲ್ಲಿ ವರದಕ್ಷಿಣೆ ವರ ಉಪಚಾರಕ್ಕೆ 10 ಎಕರೆ ಮಾತ್ರ ಸಾಲದು. ಇನ್ನು ಉಳಿದ 10 ಎಕರೆ ತಂಗಿ ಗಂಡನ ಬರ್ಕೊಟ್ರೆ ನಮಗೇನು ಉಳಿತಲ್ಲಿ? ಸ್ವಲ್ಪ ನೀವೇ ವಿಚಾರ ಮಾಡಿ.
ಸಿದ್ದರಾಮಪ್ಪನವರ ಮಾತಿಗೆ ಒಪ್ಪುವುದಾದರೆ ನಮಗೆ ಒಪ್ಪಿಗೆ, ಇಲ್ಲದಿದ್ದರೆ ಹೊರಟು ಹೋಗಬೇಕಾಗುತ್ತದೆ.
ಬನ್ರಿ ನಾಗರಾಜಪ್ಪನವರೇ, ಬನ್ರಿ, ಮದುವೆ ಮಾಡ್ತೀನಿ ಬನ್ರಿ, ನಿಂತ್ಕೊಳ್ರಿ, ಎಲ್ಲಿಗೆ ಹೋಗ್ತೀರಿ?
ಸಿದ್ದರಾಮಪ್ಪನವರೇ, ಗಂಡು ಜಾತಿ ಮನಸ್ಸು ಮಾಡಿದ್ರೆ ಅಂತ 10 ಪಟ್ಟು ಆಸ್ತಿಯನ್ನು ಸಂಪಾದನೆ ಮಾಡ್ಬೋದು. ಆದರೆ ತಂಗಿ ಎಂಬ ಬಂಗಾರ ಪಡಿಬೇಕಾದ್ರೆ ಅದಕ್ಕೂ ಪುಣ್ಯ ಮಾಡಿರ್ಬೇಕು. ಅವರು ಆಸ್ತಿಗೆ ಆಸೆ ಪಡೋರಾದರೆ ನನ್ನ 10 ಎಕರೆಯನ್ನು ಅವರ ಹೆಸರಿಗೆ ಬರೆದು ಕೊಡುತ್ತೇನೆ. ನನ್ನ ತಂಗಿ ಸುಖವಾಗಿದ್ದರೆ ಅಷ್ಟೇ ಸಾಕು.
ಅಣ್ಣ, ಸ್ವಲ್ಪ ಯೋಚನೆ ಮಾಡಿ ಮಾತಾಡೋಣ, ನನಗೇಕೋ ಸಂಶಯ ಬರ್ತಾ ಇದೆ.
ನೋಡು ಸೋಮು, ದೊಡ್ಡವರು ಮಾತಾಡ್ಬೇಕಾದ್ರೆ ಚಿಕ್ಕವರು ಮೌನದಿಂದಿರ್ಬೇಕಪ್ಪ.
ಆಯ್ತಣ್ಣ, ಬೇಕಾದ್ರೆ ಹಿಂದೆ ಕಾಲದೆ ಬಂದು ಸ್ಟಾಂಪ್ ಹಚ್ಕೊಳ್ಳೋಣ.
ನೋಡ್ರಪ್ಪ, ಅಣ್ಣ ತಮ್ಮದಿರ ನೋಡಿ ಕಲೀರಿ. ಆಯ್ತೈತಪ್ಪ ಸ್ಟಾಂಪು.
ಎಲ್ಲ ರೆಡಿ ಇದೆ, ಆದ್ರೆ ಮದುವೆಗೆ ಮುಂಚೆ ವರದಕ್ಷಿಣೆ ವರೋಪಚಾರ ಎಲ್ಲ ನನ್ನ ಕೈ ಸೇರ್ಬೇಕು, ಸ್ಟಾಂಪ್ ಇಂದ ಬರ್ಕೊಡ್ಬೇಕು, ಆದ್ರೆ ಮಾತ್ರ ಮದುವೆ.
ಶಾಸ್ತ್ರಿಗಳೇ, ಸ್ಟಾಂಪ್ ಪೇಪರ್ ಎಲ್ಲ ರೆಡಿ ಇದೆ, ನೀವು ಮುಹೂರ್ತ ಫಿಕ್ಸ್ ಮಾಡಿ.
ವರನ ಹೆಸರು ನಾನಾ ನೀನಿ, ನಾಶಿಕ ಭರಣಿ, ಕೃತಿಕ ನಕ್ಷತ್ರ, ಎರಡನೇ ಚರಣ.
ನಾಗರಾಜ್.
ಇನ್ನು ವಧುವಿನ ಹೆಸರು
ಸುವರ್ಣ.
ಸುವರ್ಣ. ಸಾಸಾ ಸಿಸಿ, ಸುವೋಚನ ಧರಣಿ ನಕ್ಷತ್ರ, ಒಂದನೇ ಚರಣ. ವಧುವರರು ತುಂಬ ಗುಣಗಳು ಬರುತ್ತವೆ. ಚೈತ್ರ ಮಾಸದ 10ನೇ ಮಿತಿ, ಇವತ್ತೇ ಲಗ್ನ ಚಲೋ ಐತಿ, ಆದ್ದರಿಂದ ಇವತ್ತೇ ಮದುವೆ ಕಾರ್ಯವನ್ನು ಸಿದ್ಧ ಮಾಡಿಕೊಳ್ಳಿ. ಮತ್ತೆ ಈ ತಾಯಿ ಯಾರು?
ಇವಳು ನನ್ನ ಹಿರಿಮಗಳು ಭಾಗ್ಯಶ್ರೀ ಅಂತ.
ಓ, ಭಾಗ್ಯಲಕ್ಷ್ಮಿಯಾಗೇ ಇದ್ದಾಳೆ.
ದಯಾನಂದ, ನೀವು ಒಪ್ಪೋದಾದರೆ ನನ್ನ ಮಗಳನ್ನು ನಿಮಗೆ ಕೊಟ್ಟು ಸಂಬಂಧ ಬೆಳೆಸಬೇಕು ಅಂತ ನನ್ನ ಆಸೆ.
ಏನ್ ಹೇಳ್ತಾ ಇದ್ದೀರಾ? ನನ್ನ ಮದ್ವೆನಾ? ಇಲ್ಲ ಇಲ್ಲ, ನಾನಿನ್ನೂ ಓದ್ಬೇಕು, ನಾನು ಈಗಲೇ ಮದ್ವೆ ಆಗಲ್ಲ.
ಏ ನಿಮ್ಮವನ ಸುಮ್ಮನೆ ನಿಂತ್ಕವ್ವ, ಎಷ್ಟು ಕಲ್ತ್ರು ಅಡಗ ಮನೆ ಕೆಲಸ ತಪ್ತೈತೇನು, ಸುಮ್ಮನೆ ನಿಂತ್ಕವ್ವ, ಮದುವೆ ಮಾಡೋಣ, ಆಮೇಲೆ ಓದುವಂತೆ. ನಿನ್ ಗಂಡನ ಒಪ್ಪಿಸ್ತೀನಿ ಬೇಕಾದ್ರೆ ಓದುವಂತೆ ಆಮೇಲೆ.
ಹಿರಿಯರೇ, ಮೊದಲು ನನ್ನ ತಂಗಿ ಮದುವೆ ಆಗಲಿ, ಆಮೇಲೆ ಯೋಚನೆ ಮಾಡಿದ್ರಾಯ್ತು.
ಅಣ್ಣ ತುಂಬ ಚೆಂದಾಗಿದ್ದಾಳೆ, PUC ಓದಿದ್ದಾಳೆ, ನಮ್ಮ ಮನೆ ತನಕ ಹೊಂದ್ಕೊಂಡು ಹೋಗ್ತಾಳೆ. ಹೂವನ್ ಬಿಡೋಣ.
ಹೂವಂದ್ ಬಿಡಿ ದಯಾನಂದ್, ಒಂದೇ ಖರ್ಚಿನಲ್ಲಿ ಎರಡು ಕಾರ್ಯ ಮುಗ್ದೋಗ್ಬಿಡುತ್ತೆ.
ಆಗಲಿ ನಟರಾಜ್.
ವರದಕ್ಷಿಣೆ ಎಷ್ಟು ಕೊಡ್ತಾರೆ ಅಂತ ಹೇಳಿ. ವರದಕ್ಷಿಣೆ ಎಷ್ಟು ಕೊಡ್ತಾರೆ? ನೀವು ಕೊಟ್ಟ ಹಾಗೆ ಅವರು ಕೊಡ್ತಾರೆ ಅಲ್ವೇನ್ರಿ ಸಿದ್ದರಾಮಪ್ಪನವ್ರೆ?
ಛೇ ಛೇ ಛೇ, ಬ್ಯಾಡೋ ಶಿವ, ನನ್ ಮಗಳು ವಿದ್ಯೆ ಕಲ್ತಾಳ, ಇವರ ತಂಗಿ ಅಕ್ಷರ ಜ್ಞಾನವಿಲ್ಲದ ಹಳ್ಳಿಯ ಹೆಣ್ಣು, ಹೀಗಾಗಿ ಇವರು ವರದಕ್ಷಿಣೆ ಕೊಟ್ರು.
ನೀವು ಕೊಟ್ಟ ಹಾಗೆ ಇವರು ಕೊಡ್ತಾರೆ ಬಿಡಿ ಅಲ್ವೇನ್ರಿ ಸಿದ್ದರಾಮಪ್ಪನವ್ರೆ?
ಸಿದ್ದರಾಮಪ್ಪನವರೇ, ತಾವು ವರದಕ್ಷಿಣೆ ಎಷ್ಟು ಕೊಡ್ತೀರ ನಮ್ಮ ಅಣ್ಣನಿಗೆ? ನೀವು ಕೊಟ್ಟ ಯಾವ?
ನೀವು ಕೊಟ್ಟ ಹಾಗೆ ಅವರು ಕೊಡ್ತಾರೆ ಬಿಡಿ.
ಓಕೆ.
ಹೂವಿನ ಸರ ರೆಡಿ ಆಗ್ತಿಲ್ವಾ?
ಏನ್ ಪಾಪನವ್ರೆ, ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಬರ್ತೀವಿ, ಡಿಸ್ಟರ್ಬ್ ಮಾಡ್ತಿಲ್ಲ.
ನೀವ್ಯಾರ್ರೀ?
ನಾವು ಫೋಟೋ ತೆಗಿಯೋರು.
ಓ, ನೀವು ಬಂದಿದ್ದು ಒಳ್ಳೇದೇ ಆಯ್ತು, ಒಳ್ಳೆ ಶುಭ ಕಾರ್ಯ ನಡೆಯುತ್ತಿತ್ತು. ಇವ್ರ ಜೊತೆನೆ ಸೇರಿಸಿ ನಮ್ದೊಂದು ಫೋಟೋ ತೆಗೀರಿ.
ಸರಿ ಬಿಡಿ, ತೆಗಿಯೋಣ.
ಮಾಂಗಲ್ಯಂ ತಂತು ನಾನೇನ ನಮ ಜೀವನ ಹೇತುನ ಕಂಠೆ ಬದ್ಧಾನಿ ಶಿವಗೆ ಜೀವನ ರಕ್ತಂ. ಹಾರ ಬದಲಾಯಿಸ್ಕೊಳ್ಳಿ. ಒಂದು ವರ.
ಹಾಕಿ ಹಾಕಿ ಆರಾಮ. ನಮ್ದು ಸೇರ್ ಹೊಡ್ರಿ ಫೋಟೋಗ್ರಾಫ್ರೆ.
ಆಯ್ತು ಇರ್ರಿ ಸಿದ್ದರಾಮಪ್ಪರೇ, ಹೊಡಿತಾ ಇದ್ದೀನಿ.
ನಮ್ದು ಒಂದು ಸೇರ್ಸಿ ಹೊಡೀರಿ.